ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಲ್ಲಿ ನೋಡ್ಬೋದು, KEಯಿಂದ ಏನು ರಿಲೀಸ್ ಮಾಡಿದಾರಪ್ಪ ಅಂತ ನೋಡೋದಾದರೆ, ಇನ್ನು 2025ರಲ್ಲಿ ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳನ್ನು ಕರಿತಾರೋ ಮತ್ತು ಎಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕತಿ ಮತ್ತು ಅದಕ್ಕೆ ಅಪ್ಲಿಕೇಶನ್ ಹಾಕಾಕ ವಿದ್ಯಾರ್ಹತೆ ಏನು ಎಂಬುದನ್ನು ಈ KEA ಬಿಟ್ಟಿರ್ತಕ್ಕಂತಹ ಅಫಿಷಿಯಲ್ ನೋಟಿಫಿಕೇಷನ್ ತಿಳಿಸಿಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಅದು ಕೂಡ ಏನು ರಿಲೀಸ್ ಆಗಿದೆ ಅಂತ ನೋಡೋದಾದರೆ, 1-1-2025ರೊಳಗೆ ಈ ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ಮತ್ತು ಯಾವ ರೀತಿ ಹುದ್ದೆ ಕರೆದಿರ್ತಾರೆ ಅಂತ ನೋಡ್ಬೋದು. ಇಲ್ಲಿ ಒಂದೇದು ನೋಡೋದಾದರೆ, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಸಹಾಯಕ ಗ್ರಂಥಪಾಲಕ, ಜೂನಿಯರ್ ಪ್ರೋಗ್ರಾಮರ್, ಸಹಾಯಕ ಇಂಜಿನಿಯರಿಂಗ್, ಸಹಾಯಕ ಕಿರಿಯ ಸಹಾಯಕ ಈ ರೀತಿಯಾಗಿ ಹುದ್ದೆಗಳು ಇರ್ತವೆ. ಟೋಟಲ್ ಆಗಿ 44 ಹುದ್ದೆಗಳನ್ನು ಕರೀತಾರೆ. ನೆಕ್ಸ್ಟ್ ಮತ್ತು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ 17 ವಿವಿಧ ರೀತಿಯಾಗಿ ಹುದ್ದೆಗಳು ಇರ್ತಾವೆ ಅಂತ ಕೊಟ್ಟಿರ್ತಾರೆ. ಮತ್ತು ಟೋಟಲ್ ಆಗಿ ಎಷ್ಟು ಹುದ್ದೆಗಳು ಅಂತ ನೋಡೋದಾದರೆ, ಟೋಟಲ್ ಆಗಿ 750 ಹುದ್ದೆಗಳು ಇರ್ತವೆ. ಮತ್ತು ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ಸ್ ಲಿಮಿಟೆಡ್ನಲ್ಲಿ 14 ವಿವಿಧ ರೀತಿಯ ಹುದ್ದೆಗಳು ಇರ್ತಾವೆ ಅಂತ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು, ಇದರಲ್ಲಿ ಕೂಡ 38 ಹುದ್ದೆಗಳು ಖಾಲಿ ಇರ್ತಾವೆ. ಮತ್ತು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆಯಲ್ಲಿ ಸಹಾಯಕ ಲೆಕ್ಕಿಗ, ನಿರ್ವಾಹಕ ಅಂತ ಹುದ್ದೆಗಳನ್ನು ಕರೀತಾರೆ. ಇಲ್ಲಿ ನೋಡ್ಬೋದು, 1752 ಹುದ್ದೆಗಳು ಇರ್ತವೆ. ಇಲ್ಲಿ ಒಂದೇದು ನೋಡೋದಾದರೆ, ಪ್ರಥಮ ದರ್ಜೆ ಸಹಾಯಕರಲ್ಲಿ ನಾನ್ HKಯಲ್ಲಿ 4 ಹುದ್ದೆಗಳು ಇರ್ತವೆ ಮತ್ತು HKಯಲ್ಲಿ 1 ಹುದ್ದೆಗಳು ಇರ್ತವೆ. ಇದಕ್ಕೆ ಡಿಗ್ರಿ ಪಾಸ್ ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಇವು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆದವು ಅಂದ್ರೆ ಅದನ್ನು ಕೂಡ ವಿಡಿಯೋ ಮಾಡಿ ತಿಳಿಸ್ತೀನಿ. ಮತ್ತು ದ್ವಿತೀಯ ದರ್ಜೆ ಸಹಾಯಕರಲ್ಲಿ ನಾನ್ HKಯಲ್ಲಿ 14 ಹುದ್ದೆಗಳು ಇರ್ತವೆ ಮತ್ತು HK ಭಾಗದಲ್ಲಿ 6 ಹುದ್ದೆಗಳು ಇರ್ತವೆ. ಇದಕ್ಕೆ ನೀವು ಜಸ್ಟ್ ಸೆಕೆಂಡ್ PUC ಪಾಸಾದವರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಮತ್ತು ಫಸ್ಟ್ ಟೈಮ್ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರಲ್ಲ, ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಅಧಿಕಾರಿಯಲ್ಲಿ HK ಭಾಗದಲ್ಲಿ 2 ಹುದ್ದೆಗಳು ಇರ್ತವೆ. ಇದಕ್ಕೆ ಡಿಗ್ರಿ ಆದವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಮತ್ತು 5 ಇಯರ್ಸ್ ಎಕ್ಸ್ಪೀರಿಯೆನ್ಸ್ ಇರಬೇಕಾಕೈತೆ ನಿಮ್ಗೆ. ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಮತ್ತು ಕಿರಿಯ ಅಧಿಕಾರಿ ಮಾರುಕಟ್ಟೆಯಲ್ಲಿ ನೋಡೋದಾದರೆ, ಎನಿ ಡಿಗ್ರಿ ಅದರ ಜೊತೆಗೆ ಮಾರ್ಕೆಟಿಂಗ್ ಮ್ಯಾನೇಜ್ಮೆಂಟ್ನಲ್ಲಿ ಡಿಪ್ಲೊಮಾ ಕಂಪ್ಲೀಟ್ ಆಗಿರಬೇಕು. ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಬರ್ತೈತಿ. ಇವು ಎರಡು ಏನರ ಆಗಿದ್ದಿಲ್ಲ ಅಂದ್ರೆ ಮಾರ್ಕೆಟಿಂಗ್ ಮ್ಯಾನೇಜ್ಮೆಂಟ್ನಲ್ಲಿ MBA complete ಆದವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಮತ್ತು ಅಸಿಸ್ಟೆಂಟ್ ಆಪ್ರೇಟರ್ನಲ್ಲಿ ನೋಡೋದಾದರೆ, HK ಭಾಗದಲ್ಲಿ 11 ಹುದ್ದೆ ಕರೀತಾರೆ. ಇದಕ್ಕೆ SSLC with ITI certificate ಇರಬೇಕಾಕೈತಿ operator ಟ್ರೇಡದ. ಮತ್ತು ಕಿರಿಯ ಅಧಿಕಾರಿ R&Dನಲ್ಲಿ ಮತ್ತು ಉತ್ಪಾದನೆ ಮತ್ತು ನಿರ್ವಹಣೆ 2 ಹುದ್ದೆಗಳು ಮತ್ತು MSc chemistry, MSc chemistry ಈ ರೀತಿಯಾಗಿ ಒಂದೊಂದು ಒಂದೊಂದು ಕ್ವಾಲಿಫಿಕೇಷನ್ ಬೇರೆ ಬೇರೆ ರೀತಿಯಾಗಿರ್ತೈತಿ. ಇದೇನಾರ PDF check ಮಾಡ್ಕೋತಿದ್ರಂದ್ರೆ ಇದನ್ನು ನಮ್ಮ Telegram ಗ್ರೂಪ್ನಲ್ಲಿ ಕೊಟ್ಟಿರ್ತನು, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು ಯಾವ ವಿದ್ಯಾರ್ಥಿ ಇರ್ತೈತೆ ಅಂತ. ಮತ್ತು ಕಿರಿಯ ಮಾರಾಟ ಪ್ರತಿನಿಧಿಯಲ್ಲಿ ಇದಕ್ಕೂ ಕೂಡ PUC ಪಾಸಾದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ.
ಮತ್ತು ಹಲವಾರು ರೀತಿಯ ಹುದ್ದೆಗಳನ್ನು ಕರೆದಿರ್ತಾರೆ. ಸಹಾಯಕ ಗ್ರಂಥಪಾಲಕ, ಸಹಾಯಕ ಗ್ರೂಪ್ ಸಿ, ಈ ರೀತಿಯಾಗಿ ಹುದ್ದೆಗಳಿರ್ತಾವೆ. ಮತ್ತು ಸಹಾಯಕ ಲೆಕ್ಕಿಗ, ನಿರ್ವಾಹಕ. ಇಲ್ಲಿ ನೋಡ್ಬೋದು, ನಿರ್ವಾಹಕ ಹುದ್ದೆಗೆ ಜಸ್ಟ್ ಸೆಕೆಂಡ್ PUC ಪಾಸಾದರೂ ಇದಕ್ಕೆ ಅಪ್ಲಿಕೇಶನ್ ಹಾಕಾಕ ಎಲಿಜಿಬಲ್ ಇರ್ತಾರೆ. ಮತ್ತು ಸಹಾಯಕ ಕಾನೂನು ಅಧಿಕಾರಿ ಆಂತರಿಕ ನೇಮಕಾತಿಯಲ್ಲಿ ನೋಡೋದಾದರೆ ಇದಕ್ಕೆ ಡಿಗ್ರಿ ಪಾಸ್ ಆಗಿರಬೇಕು. ಈ PDF ನೋಡ್ಕೊತಿದ್ದಾರೆ, ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತನು. ಇನ್ನು ನೆಕ್ಸ್ಟ್ ಯಾವ ಅಧಿಸೂಚನೆ ಹಾಕವು ಎಂಬುದನ್ನು ಸಪ್ರೇಟ್ ಚೆಕ್ ಮಾಡ್ಕೋರಿ. ಮತ್ತು ಇವು ಅಧಿಸೂಚನೆ ಆದ್ರೆ ಅದನ್ನು ಕೂಡ ವಿಡಿಯೋ ತಿಳಿಸ್ತೀನಿ. ಎಂದು ಸ್ಟಾರ್ಟಿಂಗ್ ಡೇಟ್ ಇರ್ತೈತಿ ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಎಂದು ಲಾಸ್ಟ್ ಡೇಟ್ ಇರ್ತೈತಿ, ಎಲ್ಲವೂ ಕೂಡ ನಿಮ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಮತ್ತು ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವು ನೋಟಿಫಿಕೇಷನ್ ಆದ್ರೆ ಅವು ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೀನಿ.